ವಜ್ರಕಾಯ ಮಹಾವೀರ ವಿಕ್ರಮ ಮಾರುತಿ ನಂದನ ಹನುಮ, ಶೋಕ ನಿವಾರಣ ಭೂತನಾಯಕ ಅಸುರ ನಿಕಂದನ ಕನುಮಾ. ಅಂಜನಿ ಪುತ್ರ ಪವನ ಸುತ ನಾಮ, ಶಂಕರ ಸುವನ ಕೇಸರಿ ನಂದನ, ರಾಮದೂತ ತುಲಿತ ಬಲಧಾಮ, ಮಹಾವೀರ ವಿಕ್ರಮ ಹನುಮಾ. రామ బంటువై వెలిగిన దేవా, కొమ్మ చెరువులో వెలసిన దేవా, విజయ మార్గమున కెరటం నీవా. అంజని పుత్ర పవన సుత నామ, శంకర సువన కేసరి నందన, రామదూత తులిత బలధామ, మహావీర విక్రమ హనుమా.
నీ సింధూరం అభయప్రదం భవసాగర, నీ దివ్య రూపం మనుధైర్యము గుణసాగర. భజరే భజ భజరే భజరే భజ భజరే భజరే భజ భజరే భజరే భజ భజరే.
విశేషణ విశిష్టాయామస్యాం భవజిధోస్య దేవదేవస్య భగవతో శ్రీమన్నారాయణ ప్రీత్యర్థం అనేగోత్రోద్భవస్య మునిస్వామి నామధేయస్య శైలజానమ్యాः శ్రీవైష్ణవీనమ్యాः హర్షితనామధేయస్య అస్య సహ కుటుంబానాం అత్ర ఆగతానాం సర్వేషాం భక్తమః శ్రీరామచంద్రస్వామి అనుగ్రహ ప్రసాద సిద్ధ్యర్థం అష్టోత్తరశతదివ్యనామ. రాజీవలోచనాయ నమః, ఓం రేవతే నమః, ఓం రాజేంద్రాయ నమః, ఓం రఘువంగవాయ నమః, ఓం జానకీ వల్లభాయ నమః, ఓం జైత్రాయ నమః, ఓం దామిత్రాయ నమః, ఓం జనార్దనాయ నమః, ఓం విశ్వామిత్రప్రియాయ నమః, ఓం ఇంద్రియ ఆయుష్యేవేంద్రియే ప్రతిష్టతి. లక్ష్మణ హనుమత్సమేత శ్రీరామచంద్రస్వామి అనుగ్రಹ.
ಎಲ್ಲರಿಗೂ ಹನುಮ ಜಯಂತಿಯ ಶುಭಾಶಯಗಳು. ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಹೆಚ್ಚಿಗೆ ಹನುಮಂತನ ದೇವಸ್ಥಾನಗಳಿರೋದ್ರಿಂದ ನಮ್ಮ ಕರ್ನಾಟಕದ ಮೂಡಲ ಬಾಗಿಲು ಮುಳಬಾಗ್ಲಲ್ಲಿ ಯಾರೇ ತಿರುಪತಿಗೆ ಹೋಗ್ಬೇಕಂದ್ರೂ ಇಲ್ಲಿ ಬಂದು ಆಂಜನೇಯನ ದರ್ಶನ ಮಾಡ್ಕೊಂಡು ತಿರುಪತಿಗೆ ಹೋಗೋದು ಮೊದಲಿಂದನೂ ರೂಢಿ. ಅದೇ ರೀತಿಯಲ್ಲಿ ನಾನು ಸಂಸದನಾಗಿದ್ದಾಗಿಂದನೂ ಈಗ್ಲೂ ಮುಂದೆನೂ ಯಾವಾಗ್ಲೂ ಈ ದೇಶದಲ್ಲಿರ್ತಕ್ಕಂಥ ಎಲ್ಲಾ ಜನಕ್ಕೆ, ನಮ್ಮ ಸನ್ಮಾನ್ಯ ನರೇಂದ್ರ ಮೋದಿಜಿಯವರಿಗೆ, ನಮ್ಮ ರಾಜ್ಯದ ಪಕ್ಷದ ಅಧ್ಯಕ್ಷರಾದಂಥ ವಿಜಯೇಂದ್ರ ಅವರ ಆದಿಯಾಗಿ, ಅಶೋಕಣ್ಣರ ಆದಿಯಾಗಿ ಎಲ್ಲ ನಮ್ಮ ದೇಶ ಪ್ರೇಮಿಗಳಿಗೆ ಎಲ್ಲರಿಗೂ ಆ ಭಗವಂತ ಒಳ್ಳೇದ್ ಮಾಡ್ಲಿ, ಒಳ್ಳೆ ಆಯುಷ, ಆರೋಗ್ಯ, ಐಶ್ವರ್ಯ ಕೊಟ್ಟು, ಇಲ್ಲೇನ್ ಕರ್ನಾಟಕ ರಾಜ್ಯದಲ್ಲಿ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ್ಮೇಲೆ ಯಾವ ರೀತಿ ವೋಟ್ ಬ್ಯಾಂಕ್ಗೋಸ್ಕರ ಇವತ್ತು ಹಿಂದೂಗಳ ದೇವಸ್ಥಾನ, ಮಠ ಮಾನ್ಯಗಳನ್ನ, ಹಿಂದೂಗಳ ಸ್ಮಶಾನಗಳನ್ನ ಎಲ್ಲ ಇವಾಗ ಕಬಳಿಸಂತ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ನಮ್ಮ ಮುಳಬಾಗ್ಲಲ್ಲೂ ಆ ತರ ಸುಮಾರು ಕೆಲಸಗಳಾಗಿರ್ತಕ್ಕಂಥದ್ದು ನಮ್ ಗಮನಕ್ಕೆ ಇದೆ. ಯಾವುದೇ ಕಾರಣಕ್ಕೂ ನಮ್ಮ ಜಮೀನುಗಳನ್ನ, ನಮ್ಮ ಭೂಮಿ ನಮ್ಮ ಹಕ್ಕು ಹೋರಾಟದಲ್ಲಿ ನಾವೀಗ ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರು ಈ ವಕ್ಫ್ ಬೋರ್ಡ್ಗೆ ಏನು ಕಾನೂನು ತಿದ್ದುಪಡಿ ಮಾಡ್ತಾ ಇದ್ದಾರೆ, ಅದರಂತೆ ನಮ್ಮ ಜಮೀನುಗಳನ್ನ, ನಮ್ಮ ಮಠಮಾನ್ಯ ಜಮೀನುಗಳನ್ನ, ರೈತರ ಜಮೀನುಗಳನ್ನ, ನಮ್ಮ ಸ್ಮಶಾನದ ಜಮೀನುಗಳನ್ನ ಎಲ್ಲೆಲ್ಲಿ ವಕ್ಫ್ ಬೋರ್ಡ್ ಸೇರಿಸಿದ್ರೆ ಅದನ್ನ ಮತ್ತೆ ನಾವು ಕಿತ್ಕೊಳ್ಳೋವರೆಗೂ ಬಿಡಲ್ಲ. ಆ ನಿಟ್ಟಿನಲ್ಲಿ ಇವಾಗ ಮುಳಬಾಗ್ಲಲ್ಲೂ ಹಿಂದೂ ಸ್ಮಶಾನನ ವಕ್ಫ್ ಬೋರ್ಡ್ ಸೇರಿಸ್ಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಇವತ್ತು ನಮ್ಮ ಹಿಂದೂಗಳಿಗೆ ತೊಂದರೆ ಕೊಡ್ತಾ ಇರ್ತಕ್ಕಂಥ ನಮ್ ಗಮನಕ್ಕೆ ಬಂದಿದೆ. ಮುಂದಿನ ದಿವಸದಲ್ಲಿ ಏನು 426 ಸರ್ವೆ ನಂಬರ್ ಇದೆ, ಅದ್ರ ನಮ್ಗೆ ಸೇರ್ಬೇಕು. ಆ ನಿಟ್ಟಿನಲ್ಲಿ ನಾವು ಹೋರಾಟ ಮಾಡ್ತೀರಿ. ಹೋರಾಟ ಮಾಡಿ ನಮ್ಮ ಭೂಮಿ ನಮ್ಮ ನಡಿಯಲ್ಲಿ ಭಾರತೀಯ ಜನತಾ ಪಾರ್ಟಿ ಯಾವಾಗ್ಲೂ ಕರ್ನಾಟಕ ಜನತೆ ಪರವಾಗಿ, ಇವತ್ತೇನು ಅನ್ಯಾಯಕ್ಕೆ ಒಳಗಾಗಿರ್ತಾರೆ ಅವ್ರ ಪರವಾಗಿ ಇರುತ್ತೆ ಅಂತ ಹೇಳಿ ಇಷ್ಟಪಡ್ತೀನಿ.